ಲೈ, ನಮ್ಮಿಬ್ಬರದು ಊಟ ತಿಂದಿದ್ದೆ ಆಯ್ತು. ಎದೇಳ ಮೇಲ್ಕ ತಿಂದು ಇನ್ನ ತಿಂತಾನೆ ಅವನೇ ಇವನು ಬಕಾಸುರ್ ನೀವು. ಅಮ್ಮೋ, ಏನಮ್ಮೋ, ಕಳ್ಳೆ ಬೀಜ, ಕಳ್ಳೆ ಪಪ್ಪು, ಕಳ್ಳೆ ಬೇಳೆಕಾಳು, ಉದ್ದ ಬೇಳೆಕಾಳು, ಎಣ್ಣೆ, ಏನಮ್ಮ ಅವಳು ಹಂಗಿಷ್ಟಕ್ಕಿಕ್ಕವಳೆ. ಆ ಸಕ್ಕರೆ ನೋಡಿ ಎಷ್ಟದೆ. ಅದು ಮೊಸರು ಅಕ್ಕಿ ನೋಡು. ನಾವಿದ್ದಾಗ ಅಪ್ಪನ ಬರೀ ಸೊಸೈಟಿ ಅಕ್ಕಿ ತರನು, ಇವಾಗ ಮೊಸರು ಅಕ್ಕಿ ಎಲ್ಲ ತಂದವನಮ್ಮ. ಅದೇನೋ ಅಕ್ಕಿ ಅದೇ, ಒಂದೊಂದು ಇಷ್ಟಿಷ್ಟುದ್ದ ಅಕ್ಕಿ ಅದೇ. ಅದನ್ನ ಹಾಕಿ ಅದೇನು ಮಾಡ್ತಾಳೋ ಅದೇನು ಕತೆನೋ. ಅಡುಗೆ ಮನೆಗೆ ನೋಡ್ತೀನಿ, ಎಷ್ಟು ನೀಟಾಗಿ ಇಟ್ಕೊಂಡವಳೆ. ಹಾಂ, ಅದೇನೋ ಅನ್ನ ಬಿಸಿ ಮಾಡೋದು, ಸಾರು ಬಿಸಿ ಮಾಡೋದು ಎಲ್ಲ ಇಟ್ಕೊಂಡವಳೆ. ಓಹೋ, ಆ ಮಿಕ್ಸಿ ನೋಡು. ಆಮೇಲೆ ಇದು ದೋಸೆ ಹಿಟ್ಟು ರುಬ್ತದಲ್ಲ ಗ್ರೈಂಡ್ರು, ಅದು ನೋಡು. ಏನಮ್ಮ, ಏನಿಲ್ಲ ಅನ್ನಂಗಿಲ್ಲ, ಎಲ್ಲ ಇಟ್ಕೊಂಡವಳೆ. ಬಲ್ ಬಿತ್ರಿ ಇವಳು. ನಿಮ್ಮ ಅಪ್ಪನ ನಾವಿದ್ದಾಗ ಏನು ತಂದಾಕ್ತಾನೆ ಇರಲಿಲ್ಲ, ಇವಾಗ ನೋಡ್ದಾ? ಓ, ಅಪ್ಪನ ತಂದ್ಕೊಟ್ಟಿರಲ್ಲ ಕಲ್ದಿರಮ್ಮ. ಅವ್ರ ಅಮ್ಮನವರು ಇವಳು ತಿಂಡಿಗೆ ದುಡ್ಡು ಕೊಡ್ತಾರೆ, ಇವಳೆ ತಂದಿಕ್ಕೊಂಡಿರೋದು. ಅಪ್ಪನ ತಂದಾಕಲ್ಲ ಏನೂ ಇಲ್ಲ.
ಅವೆಲ್ಲ ಹಾಕಿದ್ರು ನ್ಯಾಯ ಸಾರ ಮಾಡಿಲ್ಲ ಗಬ್ಮುಂಡಿಗೆ ನೀವು. ಥೂ, ಏನು ಇಷ್ಟು ತೆಳ್ಳಗ್ ಮಾಡಿದ್ಯಾ ಸಾರು ಲೇ ಪದ್ಯ?
ಲೇ, ನಮ್ಕ ಗಟ್ಟಿಗೆ ಮಾಡ್ಕೊಂಡಿದ್ದೀನಿ ಚಿಕ್ಕ ತಪ್ಲೆಗ, ನಿಂಕ ದೊಡ್ಡ ತಪ್ಲೆಗ ಮಾಡಿರೋದು, ಅದಕ್ಕೆ ನೀರ್ ಸಾರು ತಿಂದೆತ್ತು. ಓಹೋ, ನಿಂಕು ಗಟ್ಟಿಗೆ ಮಾಡಿಕಿದ್ರೆ ಒಂದ್ ಹೊತ್ತು ಕೂಡ ಸಾರಲ್ಲ ನಿಂಕ ಬಕಾಸುರ್ ನಿಂಕ. ಮಾವು, ನನ್ನ ಮಗನ್ ಬೈಬೇಡ ಕಲ್ದಿರಮ್ಮ. ಓಹ್, ಅವ್ನು ಹುಟ್ಲಿ ಅಂತ ಅದೆಷ್ಟು ದೇವ್ರ ವರ ಬೇಡಿದಿನೋ, ಅದೆಷ್ಟು ದಿನ ಉಪವಾಸ ಇದ್ದೀನೋ, ನಿಂಕೇನ ತಿಳಿದ ನನ್ನ ಕಷ್ಟ? ಅಯ್ಯೋ ಹೋಗಿ ಅಮ್ಮ ಕರ್ಮ. ಈ ಕಪ್ಪಲ್ನ ಯಾಕ ನೀರಕ್ಕ ನೀನು ಉಪವಾಸಗಳು ದೇವ್ರ ವರಗಳು ಬೇಡ್ದೇನಮ್ಮ. ಹುಟ್ಟಿದಿದ್ರೆ ಯಾವ ದೇಶ ಮುಳುಗೋಗುತ್ತೆ ಅಮ್ಮ ಈ ಕಪ್ಪಲ್ನಕ್ಕನು? ಹಾ, ಹಂಗೆ ಇದ್ದಿದ್ರೆ ಎಷ್ಟೋ ಚೆನ್ನಾಗಿರುತ್ತೋ.
ಲೇ ಪದ್ಯ, ಏಟ್ಲ್ ತಿಂತೀಯ ನೀನ್? ನನ್ ಕೈಗ ನೋಡ್ಕ ಬಾರ್ಸಾಕ್ಬಿಡ್ತೀನಿ ನಿನ್ನ.
ಅಯ್ಯ ನೀನು ಬಾಯಿ ಕಣ, ನಾಳೆ ಎಕಡ ಅಕ್ಕ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳ ಲೇ, ಕೂತ್ಕೊಳ್ಳ. ಏನ್ ಬಾಯಿ ಹುಟ್ಟದ ನಿಂಕ? ಏನ್ ಬಾಯಿ ಹುಟ್ಟದ? ಯಾವ ಹೆಂಗ್ಸ್ರಿಗೂ ಹುಟ್ಟಿಲ್ಲ ಅಂತ ಬಾಯಿ ಹುಟ್ಟದ ನಿಂಕ. ಎಷ್ಟು ಮಾತಾಡ್ತಾನೆ ನೋಡು, ಕೂತ್ಕೊಳ್ಳ ಮೆಕ್ಕ.
ಶೆತೆ ಶೆತೆ, ಎರಡೆರಡು ಬೋಂಡ ಮಾಡ್ಕೊಡ್ ಶೆತೆ.
ಓ, ಇವನಿಗೆ ಮಾತ್ರ ಎರಡೇ ಎರಡು ಬೋಂಡ ಮಾಡಿ ಇಕ್ಕಮ್ಮ, ಇಕ್ಕು ಮೆಕ್ಕಲಿ. ಯಪ್ಪನ್ಗೆ ಬೋಂಡ ಬೇಕಂತೆ ಬೋಂಡ. ಎತ್ತಲ್ಲ ಎತ್ತ ತಿನ್ನೋ, ನಾಲ್ಕು ಮುದ್ದೆ ಇಟ್ಟುಕೊಂಡು ಕೂತಿದ್ಯಾ, ತಿನ್ನೆತ್ತ.
ಪದ್ಯ ನೋಡ್ಕ, ನಮ್ ಕಾವು ಬರ್ಸ್ಬೇಡ, ಹಲ್ಲುಗಳೆಲ್ಲ ಉಜ್ಜಿಸಾಬಿಡ್ತೀನಿ ನಿಂಕ.
ಬೀಳ್ತವೆ ಏಟ್ಲಿ ಕಡಿಂದ, ಜಾಸ್ತಿ ಆಯ್ತು ನಿಂದು, ತಿಂದೆತ್ತ.
ಪದ್ಮಾವತಿ, ಚೆನ್ನಾಗಿದೆಯಾ?
ಏನ ಪಟೇಲ, ಇಷ್ಟಿಂದ ಎತ್ತೋಗಿದ್ದೆ? ನಾ ಎಲ್ಲ ನೆನಪು ಬಿಟ್ಟೋಗಿದ್ಯಾ ಅಂತ ಅನ್ಕೊಂಡಿದ್ನಲ್ಲ, ಯಾಕ ನಮ್ಮ ಮನೆ ಹತ್ರಕ್ಕೆ ಬಂದಿಲ್ಲ?
ಪದ್ಮಾವತಿ, ಹಬ್ಬ ಎಲ್ಲ ಮಾಡಿದ್ರಾ? ಹಾಂ, ಒಬ್ಬಟ್ಟಿಗೆಲ್ಲ ತಿಂದ್ರಾ? ನಾನು ಕೂಗ್ಬೋದಾಗಿತ್ತಲ್ಲ, ನಾನು ಒಂದೆರಡು ಒಬ್ಬಟ್ಟು ತಿನ್ನಿನ ನಿಮ್ಮನೆ ಒಬ್ಬಟ್ಟು.
ಅಯ್ಯೋ ನೀನು ಬಾಯ್ಕ ಮಣ್ಣಾಕ, ಏನಕ ನಮ್ಮ ಮನೆ ಹತ್ರಕ್ಕೆ ಬಂದಿರೋದು ನೀನು? ನೀನು ಎದುರು ಬಿದ್ದೋಗ. ನನ್ನ ಗಂಡ ನೋಡಿದ್ರೆ ಸುಮ್ಮನೆ ಬಿಡ್ತಾನೇನೋ? ಅಲ್ಲಿ ಇಲ್ದಂಗೆ ಮಾಡಿದೆ, ಇವಾಗ ಇಲ್ಲಿ ಇಲ್ದಂಗೆ ಮಾಡಿದ್ಯಲ್ಲೋ. ನಾನು, ನನ್ನ ಮಗಳು, ನನ್ನ ಮೊಮ್ಮಗನು ಎಲ್ಲ ಹೋಗ್ಬೇಕು ಹಾಳಾಗೆ. ಇಲ್ಲೂ ಬಂದು ಒಕ್ಕರ್ಸ್ಕೊಂಡಿದ್ಯಾ? ಬತ್ತ ನೀರು, ಬತ್ತ ನೀರು. ನನ್ನ ಗಂಡು ಆಗ್ತಾನೆ ನಿನ್ ಕೆಟ್ಟಾಗ. ನಡಿಯ ನಮ್ಮ ಮನೆಯಿಂದ ಆಚೆ ನಡಿಯಾ.
ಪ್ರಿಯತಮೆ, ಓ ಪ್ರಿಯತಮೆ, ಕರುಣೆಯ ತೋರೆಯ, ಪ್ರಿಯತಮೇ, ನೀನೆಲ್ಲೋ ನಾನಲ್ಲಿ, ಈ ಜೀವ ನಿನ್ನಲ್ಲೇ.
ಯಾಕ್ಲೆ ಪಟೇಲ್ಗ, ನಿಮ್ಮ ಯಾರ ನೆಗೆದು ಬಿದ್ದೋದ್ರ? ಅದಕ್ಕ ಹಂಗ್ ಕೂತ್ಕೊಂಡ್ಬಿಟ್ಟಿದ್ಯಾ? ಏನೋ ಮಾತಾಡ.
ಪದ್ಯ ಪದ್ಯ, ನಾನು ನಿಜನೇ ಹೇಳ್ತಾ ಇದ್ದೀನಿ ಪದ್ಯ. ಆವತ್ತು ನಮ್ಮೋಳು ನಿಮ್ಮ ಮನೆಯಿಂದ ಕರ್ಕೊಂಡು ಹೋದ್ಲಲ್ಲ, ಆವತ್ತು ತಿಂದಿರೋದು ಪದ್ಯ ಊಟ. ಇವತ್ತಿಗೂ ನಾನು ತಿಂದೇ ಇಲ್ಲ ಪದ್ಯ. ಅಷ್ಟು ಹೊಟ್ಟೆ ಹಸಿತೈತೆ ಪದ್ಯ. ಏನೇನು ಮಾಡಿದ್ಯೇನೋ ಈಗ ಪದ್ಯ. ನಿನ್ನ ಕೈಯಾರ ಒಂದು ಗ್ಲಾಸ್ ನೀರು ಕೊಟ್ರು ನಂಗೆ ಅಮೃತ ಇದ್ದಂಗೆ. ಕೊಡು ಪದ್ಯ. ಊಟನೇ ತಿಂದಿಲ್ಲ. ಎಲ್ಲಿ ಕುಂತ್ರು ಎಲ್ಲಿ ನಿಂತರು ನಿಂದೇ ಧ್ಯಾನ. ಏನು ಮಾಡೋದು, ನಮ್ಮ ಅತ್ತೆ ಕಟ್ಟಾಕ್ಬಿಟ್ಟಿದ್ಲು ನನ್ನನ್ನು. ಹೆಂಗೋಂಗೆ ಬಿಡಿಸ್ಕೊಂಡು ಓಡ್ ಬಂದ್ಬಿಟ್ಟೆ.
ಕಂದಿರಲ್ಲೇ ಪಟೇಲ, ಅಲ್ಬೇಡ ಕಂದಿರು. ನಮ್ ಪದ್ಯ ಇರೋ ಬರೋ ಬೆಳೆ ಕಾಳುಗಳು, ಇರೋ ಬರೋ ತರಕಾರಿ ಎಲ್ಲ ಹಾಕಿ ಇಟ್ಟು ಸಾರು ಮಾಡವಳೆ, ತಿನ್ನು. ಏ ಪದ್ದಿ, ಕೊಡ, ಅವ್ನ್ ತಿನ್ಲೆ.
ಹೊಟ್ಟೆ ಹಸಿತದಲೇ ಪುಟ್ಟಿಗೆ. ಎಷ್ಟು ದಿನ ಆಯ್ತು ನಾನು ಊಟ ತಿಂದು, ಹೊಟ್ಟೆ ಎಲ್ಲ ಹಸಿತದೆ.
ಏ ಪದ್ಯ, ಹೋಗಿ ಊಟ ಇಟ್ಕೊಂಡ್ ಹೋಗಿ ಅವನ್ಗ. ಪಾಪ ಎಷ್ಟ್ ದಿನ ಆಗದಂತ ಊಟ ತಿಂದು ನೋಡು. ಹೋಗು, ಅವಾಗ ನಮ್ಗೆಲ್ಲ ತಂದ್ಕೊಡ್ತಾ ಇದ್ನಲ್ಲ, ಏನೇನ್ ಬೇಕು ಅದೆಲ್ಲ ನೀನು. ಇವಾಗ ಅವ್ನ್ ಊಟ ಇಲ್ಲಂತೆ, ಹೋಗಿ ಇಟ್ಕೊಂಬ ಹೋಗು, ಊಟ ತಿನ್ಲಿ ಹೋಗು. ಪಾಪ ಎಷ್ಟ್ ದಿನ ಆಯ್ತು ಏನೋ ಊಟ ತಿಂದು. ಹೋಗಿ ಚೇತಿ, ಹೋಗು.
ಲೇ ಯಾವನವನ ಪುಟಿಗೇನು, ನೀನ್ ತಿಂತಾ ಇದೆಯಲ್ಲ ಅದೇ ತಟ್ಟ ಕಿತ್ಕೊಂಡೋಗಿ ಒಳಕ ಇಕ್ಕೆ ಮೂಲೆ ಎಲ್ಲ ಬೀಗ ಹಾಕ ಮತ್ತೆ ನೋಡ್ಕ. ಊಟ ಗೀಟ ಅಂದಿದೆ ಅಂದ್ರೆ ನಿಂಗೆ ಕಿಕ್ತಾ ಇರೋದೇ ದುಬಾರಿ, ಇನ್ನು ಅವ್ನಿಗೆ ಕಿಕ್ತೀನಿರು. ಎಲ್ಲ ಹೋಗಿ ಸಾಲಿ ಸುಮ್ಮನೆ ಇರು, ನಮ್ಗೆ ಬೇಕು? ನಿಮ್ಮ ತಾತನ್ ಬಂದ್ರೆ ಬೈತಾನೆ.
ಲೇ ಅವನಿಲ್ಲ, ಹೋಗಿ ಬೆಳಗ್ಗೆ ಕಾರಕೊಂಡು ಎತ್ತ ಹೋದ್ನು, ಎಲ್ರೂ ಹೋಗಿತ್ತಾನೆ, ಹೋಗು ಎತ್ಕೊಂಡ್ ಹೋಗು, ಊಟ ಎತ್ಕೊಂಡ್ ಹೋಗು. ಪಾಪ ಫಸ್ಟ್ ಪಟೇಲ್ಗನ ಊಟ ತಿನ್ಲಿ ಪಾಪ, ಇಲ್ಲಾಂದ್ರೆ ನೆಗದಿಗೆ ಬಿದ್ದಾನು ಪಾಪ.
ಲೇ ಪುಟ್ಕ್ಯಾ, ಬೀಳ್ತಾವ್ ನೋಡ್ಕ ಏಟುಗಳು, ಬಾಯಿ ಮುಚ್ಕೊಂಡು ತಿಂದು ಎತ್ತು ನೀನು. ಪಟೇಲಪ್ಪ ಹೋಗಪ್ಪ, ನಿಮ್ಮ ಮನೆಯವರೆಲ್ಲ ನಮ್ಮ ಮೇಲೆ ಜಗಳಕ್ಕೆ ಬರ್ತಾರೆ, ಹೋಗಪ್ಪ ಇಲ್ಲಿಂದ. ಇಷ್ಟು ದಿವಸದಿಂದ ನೆಮ್ಮದಿಯಾಗಿತ್ತು, ಇವತ್ತು ಬಂದು ನೀನು ಒಕ್ಕರ್ಸ್ಕೊಂಬಿಟ್ಟ. ಛ.
ಪದ್ಯ ಪದ್ಯ, ಊಟ ಇಕ್ಕು ಪದ್ಯ. ನಿನ್ನ ಕೈಯಾಗ ಊಟ ತಿಂದರೆ ನಂಗೆ ಎಷ್ಟೋ ಮನ್ಸಿಗೆ ನೆಮ್ಮದಿ. ಊಟ ಇಕ್ಕು ಪದ್ಯ. ನನಗೆ ಎಷ್ಟು ದಿನ ಆಗೋಯ್ತೋ ಊಟ ತಿಂದು, ಊಟನೇ ತಿಂದಿಲ್ಲ. ನಿನಗೆ ಅಂದಾಗೆ ಇದ್ದೋಗಿದ್ದೀನಿ ಪದ್ಯ, ನಿನಗೆ ಅಂದಾಗೆ ಇದ್ದೋಗಿದ್ದೀನಿ. ಹೊಟ್ಟೆ ಹಸಿದಾಗ ಪದಿ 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 ಅನ್ಕೊಂಡ್ರೆ ಹಂಗೆ ಹೊಟ್ಟೆ ತುಂಬಿಡ್ತಾಯಿತ್ತು ನೋಡು. ನೀರು ದೇವರಾದಾಗ ಪದಿ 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 ಅನ್ಕೊಂಡ್ರೆ ಹಂಗೆ ಬಯಕ್ ನೀರು ಬಿದ್ದೋಗ್ಬಿಡ್ತಾಯಿದ್ವು. ಅದೇನೋ ಏನಮ್ಮ, ಎಲ್ಲ ನಿಂಕ ದೇವ್ರ ದೇವ್ರ ಗುಣಗಳಿರೋದು. ಹೋಗು, ಎಲ್ಲೋ ಗಂಧರ್ವ ಲೋಕದಿಂದ ಬಂದ್ಬಿಟ್ಟಿದ್ಯಾ ನೀನು, ಅದಕ್ಕೆ ನಿನ್ಕಿಂತ ಶಕ್ತಿ ಬಂದಿರೋದು.
ಅಯ್ಯೋ ನೀನು ಬಾಯ್ಗೆ ಮಣ್ಣಾಕ, ನಿಂಗೆ ಬರಬಾರ್ದು ಬರ, ನಿಂಗೆ ನಾಗರಾವ್ ಕಚ್ಚಾವ. ನಡಿಯ ಇಲ್ಲಿಂದ, ನಡಿಯ ಫಸ್ಟು ನಡಿಯ. ಏಟಿಗೆ ತಿಂತೀಯ ನನ್ನ ಕೈಗ ನೀನು ಇವಾಗ ಇಲ್ಲಿಂದ ಎದ್ದೋಗಿಲ್ಲ ಅಂತಂದ್ರೆ ನಮ್ಮ ಯಜಮಾನ್ ಬರ್ತಾನೆ, ಲಬ ಲಬ ಅಂತೀನಿ ಬಾಯ್ ಬಡ್ಕೊಂಡು ಕುತ್ಕೊಂತಾನೆ. ನಾನು ಏನು ಮಾಡ್ಲಿ? ಎದ್ದೇಳ ಮೆಲ್ಕ, ಎದ್ದೇಳ.
ಏ ಪದ್ಯ, ಪಟೇಲನ ಊಟ ಊಟ ಬೇಕು ಊಟ ಬೇಕು ಅಂತ ಊಟಕ್ಕಿಕ್ಕೆ ಪಾಪ.
ನನಗೆ ಕಲ್ದಿ ತಿಂದೆ ತಲೆ ಊಟ ಅಂತ ಊಟ ಏನ್ ತಿಂದಿರೋನೇ ಇರ್ತಾನೆ ಗಿರೀಟ್ ನನ್ನ ಮಗನವನ. ಅಯ್ಯ ನಡಿ ಇಲ್ಲಿಂದ ಆಚೆ, ವಾರದಿಂದ ನಿನ್ ಕಾಟ ಇರಲಿಲ್ಲ, ತಿರ್ಗಾ ಬಂದು ಒಕ್ಸ್ಕೊಂಡಿದ್ಯಾ ಇಲ್ಲೇ. ನಡಿಯಯ್ಯ.
ಇಲ್ಲ, ನಾನು ಹೋಗಲ್ಲ. ನೀನು ಎಲ್ಲಿರ್ತೀಯೋ ನಾನು ಅಲ್ಲೇ ಇರ್ತೀನಿ. ನೀನೆಲ್ಲೋ ನಾನಲ್ಲೇ, ಈ ಜೀವ ನಿನ್ನಲ್ಲೇ.
ನೀನೆಲ್ಲೋ ನಾನಲ್ಲೇ ಅಂತ ಎದ್ದೇಳಲ್ಲ, ಎದ್ದೇಳಲ್ಲ, ಎದ್ದೇಳ ಮೇಲ್ಕೆ, ನಡಿಯ ಇಲ್ಲಿಂದ.
ಅಮ್ಮ, ಅಪ್ಪನ ಬರ್ತಾನೆ ಕಳ್ಸಮ್ಮ. ಅಪ್ಪನ ಇನ್ನು ಅಪ್ಪನ ಬೈತಾನೆ, ಕಳ್ಸಮ್ಮ ಅಪ್ಪನ. ಪಟೇಲಪ್ಪ, ಹೋಗಪ್ಪ ಇಲ್ಲಿಂದ, ನಮ್ಮ ಯಜಮಾನ್ ಬರ್ತಾನೆ. ಇನ್ನು ಆಯಪ್ಪನ ಮನೆಯಿಂದ ಹಚ್ಕೋದ್ರೆ ನಾವು ಎತ್ತೋಗೋಣ. ಆ ಮೇಷ್ಟ್ರು ನೋಡಿದ್ರೆ ಮನೆನೇ ಖಾಲಿ ಮಾಡ್ತಾ ಇಲ್ಲ. ಎದ್ದೇಳಪ್ಪ ಇಲ್ಲಿಂದ ನಡಿ. 3 ದಿವಸದಿಂದ ಎತ್ತ ಹಾಳಾಗೋಗಿದ್ದೆ, ಹಂಗೆ ಹಾಳಾಗಿ ಹೋಗ್ಕೊಡ್ದಾಗಿತ್ತ, ತಿರ್ಗಾ ಬಂದು ಒಕ್ಕರ್ಸ್ಕೊಂಡಿದ್ಯಾ?
ಏ ಪದ್ಯ, ನಾನು ನೀನು ಬಿಟ್ಬಿಟ್ಟು ಹೋಗಲ್ಲ. ನಂಗೆ ಯಾಕೋ ನೀನು ಬಿಟ್ಬಿಟ್ಟು ಹೋದ್ರೆ ನೆಮ್ಮದಿನೇ ಇರಲಿಲ್ಲ ಮುಂಚ್ಕ. ಪದ್ಯ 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 ಅಂತ ಇರ್ತದೆ. ಪದ್ಯವ್ರ ಮಂತಕ್ಕೆ ಹೋಗು, ಪದ್ಯವ್ರ ಮಂತಕ್ಕೆ ಹೋಗು ಅಂತದೆ. ನಾನು ಇಲ್ಲೇ ಇದ್ಬಿಡ್ತೀನಿ, ನಾನು ಎತ್ತು ಹೋಗಲ್ಲ.
ಇಲ್ಲ ಇರು ಇರು, ನನ್ನ ಗಂಡು ಒದ್ದ ಆಚ್ಕಾಗ್ತಾನೆ, ಇಲ್ಲೇ ಇರ್ತಾನಂತೆ, ಇಲ್ಲೇ ಇರ್ತಾನೆ. ನನ್ನ ಗಂಡು ಬರೋವರೆಗೂ ಇಲ್ಲೇ ಇರು, ನಿಂಗೆ ಮಾಡ್ತಾನೆ ಪೂಜೆ ಸರಿಯಾಗಿ. ಪೌ ಪಟೇಲಪ್ಪ, ನಮ್ಮ ಬಾಳಕ್ ಬೆಂಕಿ ಬಂದಿದ್ಯಾ ನೀನು? ನಾವಲ್ಲೇ ಆ ಮನೆಗೆ ಆರಾಮಾಗಿದ್ರಿ, ಏನೋ ಒಂದು ತುತ್ತು ಮಾಡ್ಕೊಂಡು ತಿನ್ಕೊಂಡು, ಅಲ್ಲೂ ಬಂದು ಹಾಳು ಮಾಡ್ದೆ. ಇವಾಗ ತಿರ್ಗಾ ಇಲ್ಲಿಗೆ ಬಂದಿದ್ಯಾ? ಹಾ, ಇಲ್ಲಿಂದ ಎದ್ದೋಗಪ್ಪ, ನಮ್ಮ ಅಪ್ಪನ ಬಂದ್ರೆ ಬೈತಾನೆ. ಏನ್ ಕೆಲಸ ನಿಂಕ ಬೇರೆಯವ್ರ ಮನೆಗ? ಎದ್ದೇಳ.
ಇಲ್ಲ, ನಾನು ಹೋಗಲ್ಲ, ಇಲ್ಲೇ ಇರ್ತೀನಿ ನಾನು. ನಾನು ಎತ್ತು ಹೋಗಲ್ಲ.
ಅಯ್ಯೋ, ಇವನು ಒಟ್ಟೂರ್ದೋಗ, ಇವನು ಬೈಕ್ ಮುಣ್ಣಾಕ ಏನೇ ಶತಿ ಮಾಡೋದು ಇವನ್ನ? ಹಾ, ಏನು ಮಾಡೋದಂತ ಹೇಳು. ಅಯ್ಯೋ, ಅದೇನೇ ಈ ಅಮ್ಮ ಹೇಳ್ತೀರಾ ಕೇಳ್ತೀರಾ, ಅಂಗೋಳಕ್ ನುಗ್ತಾವಳೆ? ಹಾಂ, ನಾವಿಲ್ಲೇ ಇಬ್ರು ಕೂತಿದ್ವಿ ಅನ್ನೋದು ಜ್ಞಾನ ಬೇಡ ಮುಸ್ಲೋಳ್ಕ. ಅದೇನು ಅಂಗೋಳಕ್ ನುಗ್ತಾವಳೆ? ಮಾವು ಅಜ್ಜೆ, ಅಲ್ಲ ನಾವಿಲ್ಲೇ ಇದ್ರೆ ನೀನೇನು ಹೇಳೋದು ಕೇಳೋದು ಬೇಡ, ಅದೇನು ಅಂಗೋಳಕ್ ನುಗ್ತಾ ಇದೀಯಾ? ಸಂಗೀತ ಬಿರುವಾಗ ಒಡವೆ ಎತ್ಕೊಂಡು ಹೋಗಿ ಬಂದೆ. ನನ್ನ ಒಡವೆ ನಾನು ಇಲ್ಲೇ ಇಕ್ಕೋದು, ಅದಕ್ಕೆ ಬೀಗದ ಕೈ ಯಾರು ಕೊಟ್ಟರು ನಿಂಕ? ನನ್ನ ಹತ್ರ ಒಂದು ಬೀಗ ಅದೇ, ಸಂಗೀತ ಹತ್ರ ಒಂದು ಬೀಗ ಅದೇ. ಅಮ್ಮ ನೋಡ್ದಾ? ನೋಡ್ತೀನಮ್ಮ. ಹಾಂ, ಅವಳು ಎಂತವಳು? ಅಲ್ಲ, ಆಯಮ್ಮನ್ಗೊಂದು ಬೀಗ ಕೊಟ್ಟವಳಂತೆ, ಅವಳೊಂದು ಬೀಗ ಇಕ್ಕೊಂಡವಳಂತೆ. ನೋಡಿದ್ರಮ್ಮ, ನಮ್ಮ ಕೈ ಕೊಟ್ಟಿದ್ರೆ ಆ ಥರ ಇಲ್ಲ. ಬೌ, ಏನೇನು ಒಡವೆ ಇಕ್ಕೊಳ್ಳ ನೋಡ್ಕೊಂಬರ್ತೀನಿರಮ್ಮ. ಎಂತೆಂಥ ಸೀರೆಗೆ ಇಕ್ಕೊಳ್ಳ? ಹ್ಞೂ, ಇವಳು ಬಂದು ನೋಡ್ಸ್ಬಿಡ್ತಾಳೆ. ಅಳಕಿನ ಕಿಲಾಡಿ ಇವಳು. ಎಂಥದ್ದು ಬೇಡ, ಮುಚ್ಕೊಂಡು ಕೂತ್ಕೊಳ್ಳೆ, ನಮ್ಗೆ ಯಾಕೆ ಬೇಕು? ಮೋ, ಅದೇನಮ್ಮ ಇವತ್ತು ಒಡವೆಗಳು ಎತ್ಕೊಂಡು ಹೋಗಿ ಬಂದಿದ್ಯಾ? ಹಾಂ, ಇವತ್ತು ನನ್ನ ಮಗಂದು ಎಂಗೇಜ್ಮೆಂಟು, ಅದಕ್ಕೆ ಎತ್ಕೊಂಡು ಹೋಗಿ ಬಂದಿದ್ದೀನಿ. ಅದೇನೋ ಮುಟ್ಟು ಮನೆ ಖಾಲಿ ಮಾಡಬಾರ್ದು ಅಂತ ಹೇಳ್ತಾ ಇದ್ದೆ, ಇವಾಗ ಎಂಗೇಜ್ಮೆಂಟ್ ಮಾಡ್ತಾ ಇದೆಯಾ ಮುಟ್ಟು ಮನೆಗ? ಹಂಗೆ ನಾವು ವಿಚಿತ್ರ ಜನಗಳು. ಮತ್ತೆ ಮನೆ ಖಾಲಿ ಮಾಡಿ ಇವತ್ತು ನಾವು ಆ ಮನೆಗೆ ಹೋಗ್ಬೇಕು. ಇನ್ನೂ ವಾರ 15 ದಿವಸ ಖಾಲಿ ಮಾಡೋಕ್ಕಾಗಲ್ಲಮ್ಮ ಮನೆ. ಲೇ ಪಟೇಲ, ಎದ್ದೇಳ ಮೇಲ್ಕ, ಎದ್ದೋಗ ಇಲ್ಲಿಂದ.
ಇಲ್ಲ ಪದ್ಯ, ನಾನು ಹೋಗಲ್ಲ, ನಾನು ಹೋಗಲ್ಲ, ಇಲ್ಲೇ ಇರೋದು. ನನಗೆ ಅಲ್ಲೆಲ್ಲ ಹೋಗೋಕ್ಕಾಗಲ್ಲ. ಅಲ್ಲಿಗೆ ಹೋದ್ರೆ ಮನ್ಸಿಗೆ ನೆಮ್ಮದಿರನೇ ಇರಲ್ಲ. ಪದ್ಯವ್ರ ಮಂತಕ್ಕೆ ಹೋಗು, ಪದ್ಯವ್ರ ಮಂತಕ್ಕೆ ಹೋಗು ಅಂತ ಹೇಳ್ತಾರೆ ಇರ್ತದೆ ನನ್ನ ಮನಸ್ಸು. ನಾನು ಇಲ್ಲೇ ಇರೋದು.
ಈ ಅಪ್ಪನ್ಯಾರಮ್ಮ ಹಿಂಗೆ ಬಂದು ಕೂತವ್ ನಡ್ ಮನೆಗ?
ನಾನಾ ಪದ್ಯಕ ಮಾವನಾಗಬೇಕು.
ಓ ಹೌದಾ, ಇದೇ ಊರೇ ತಾನೇ ನಿಂದು? ಇದೇ ಊರಾಗೆ ನಾನು 2-3 ಕಿತ ನೋಡಿದ್ದೀನಿ ನಿನ್ನ.
ಇದೇ ಊರೇ, ಆದ್ರೂ ನನ್ನ ಪದ್ಯಕ ಮಾವನಾಗಬೇಕು.
ಹಾಂ ಸರಪ್ಪ. ಪಟೇಲ, ಮಾನವಾಗಿ ಎದ್ದೋಗ್ಬಿಡು, ಎದ್ದೋಗ ಇಲ್ಲಿಂದ. ಏ ಶೆಟ್ಟಿ, ನಿಮ್ಮ ಅಪ್ಪನ್ಗೊಂದು ಫೋನ್ ಮಾಡಿ, ಇವನು ಮನೆ ಹತ್ರಕ್ಕೆ ಬಂದು ಗಲಾಟೆ ಮಾಡ್ತಾವನೆ ಅಂತ. ಬರ್ಲಿ, ಒದ್ದಾಚ್ಕಾಗ್ತಾನೆ, ಇಲ್ಲಿ ಕರ್ಕೊಂಡೋಗಿ ಪೊಲೀಸ್ ಸ್ಟೇಷನ್ ಕುಳಿಸ್ತಾನೆ. ಇವ್ನು ಕೆಟ್ರಾಗ ಒಂದು ಮಾಡಿದ್ರೇನೆ, ಇಲ್ಲ ಅಂತಂದ್ರೆ ಇವ್ನ ಕಾಟ ತಪ್ಪಿದ್ದೆಲ್ಲ ನಂಕ.
ಲೇ ಪದ್ಯ, ಒದ್ಬಿಟ್ಟು ನೋಡ್ತಾರೆ ನಿನ್ನ. ಕಲ್ದಿರಕ್ಕಾಗಲ್ಲೇನೆ? ಏನು ಮಾಡಿದ್ನು ಪಟೇಲ್ಗನು?
ಲೇ ಕಪ್ಪನಕ್ಕ, ತಿಂದೇಳು ತಿಂದೇಳ ತಿಂದೇಳ, ನೀನು ಒಟ್ಟುರ್ದೋಗ ತಿಂದೇಳು.